ಏನು ವರ್ಷಾಚರಣೆ ಇರ್ತದೆ, ಈ ಒಂದು ಸಂದರ್ಭದಲ್ಲಿ ಜಿಲ್ಲೆಯ ಕೆಲವು ಕಡೆ ಹಲವಾರು ಪ್ರವಾಸಿಗರು ಬರ್ತಾರೆ. ಮುಖ್ಯವಾಗಿ KRS ಸುತ್ತಮುತ್ತಲಿನ ಪ್ರದೇಶಗಳಿಗೆ, ಅಂದರೆ ಹಿನ್ನೀರಿನ ಪ್ರದೇಶ ಇರ್ಬೋದು ಮತ್ತು ನದಿ ದಂಡೆ ಪ್ರದೇಶ ಇರ್ಬೋದು ಅಥವಾ KRS ಡ್ಯಾಮ್ನ ಹಲವಾರು ಪ್ರದೇಶಗಳಿರ್ಬೋದು, ಅಲ್ಲಿ ನಿಷೇಧಾಜ್ಞೆಯನ್ನು ಸಹಿತ ನಾವು ಮಾಡಿದ್ದೀವಿ. ಸಾಕಷ್ಟು ಘಟನೆಗಳು ಹಿಂದೆ ಬಲಮುರಿ, ಎಡಮುರಿ, ಮುತ್ತತ್ತಿ ಮತ್ತು ಮಹದೇವಪುರ ಹೀಗೆ ಅನೇಕ ಕಡೆಗಳಲ್ಲಿ ಸಾಕಷ್ಟು ಜನ ನೀರಿನಲ್ಲಿ ಮುಳುಗಿ ಹೋಗಿದ ಒಂದು ಘಟನೆಗಳು ಜರುಗಿದ ಸಂದರ್ಭದಲ್ಲಿ ಆ ಥರದ ಘಟನೆಗಳು ಮತ್ತೆ ನಡೆಯಬಾರದು ಎನ್ನುವ ದೃಷ್ಟಿಯಿಂದ ನಾವು ಈಗಾಗಲೇ 200 ಸಂಖ್ಯೆಯ ಹೋಮ್ಗಾರ್ಡ್ಗಳನ್ನು ಸಹಿತ ನಾವು ನಿಯೋಜನೆ ಮಾಡಿ ಅಂಥ ಎಲ್ಲ ಪ್ರದೇಶಗಳಿಗೆ ಸಿಬ್ಬಂದಿಗಳನ್ನು ಹಾಕಿದ್ದೀವಿ. ಅದರ ಜೊತೆಗೆ ಮುನ್ನೆಚ್ಚರಿಕೆಯಾಗಿ ಎಲ್ಲ ಕಡೆ ನಿಷೇಧಾಜ್ಞೆಯನ್ನು ಸಹಿತ ಜಾರಿ ಮಾಡಿ ನೀರಿಗೆ ಇಳಿಯದಂತೆ ಮತ್ತು ಮುಖ್ಯವಾಗಿ ಏನು ನಿಷೇಧಿತ ಪ್ರದೇಶ ಇದೆ ಅಲ್ಲಿಗೆ ಗುಂಪು ಕಟ್ಟಿಕೊಂಡು ಜನ ಬರುವುದನ್ನು ನಾವು ಈಗಾಗಲೇ ನಿಷೇಧ ಮಾಡಲಾಗಿದೆ. ಮುಖ್ಯವಾಗಿ ಪಾಂಡವಪುರ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು ಮತ್ತು ಮಳವಳ್ಳಿ ತಾಲೂಕು, ಈ ಮೂರು ತಾಲೂಕಿನಲ್ಲಿ ನದಿ ದಂಡಿನ ಪ್ರದೇಶಗಳಿಗೆ ಸಾರ್ವಜನಿಕರ ಪ್ರವೇಶವನ್ನು ನಾವು.